ಎಲ್ರಿಗೂ ನಮಸ್ತೆ. ನಾನು ನಿಮ್ಮ Dr. Anil Rai, ಆಂತರಿಕ ಆರೋಗ್ಯ ಸಲಹೆಗಾರ. ಇಂದಿನ ಮಕ್ಕಳೇ ಮುಂದಿನ ಸಮಾಜ. ಹಾಗಾಗಿ ಮಕ್ಕಳನ್ನು ಬೆಳೆಸುವುದರಲ್ಲಿ ತಂದೆ ತಾಯಿಗಳ, ಸಮಾಜದ ಹಾಗೂ ಶಿಕ್ಷಕರ ಪಾತ್ರ ಅತ್ಯಂತ ಮುಖ್ಯ. ಮಕ್ಕಳ ಹತ್ರ ಮಾತನಾಡುವುದು, ಮಕ್ಕಳ ಜೊತೆಗೆ ಆಟ ಆಡುವುದು, ಮಕ್ಕಳು ತಪ್ಪನ್ನು ಮಾಡಿದಾಗ ತಿದ್ದಿ ಸರಿಯಾಗಿ ಹೇಳಿಕೊಡುವಂಥದ್ದು, ಮಕ್ಕಳು ಸೋತಾಗ ಗೆದ್ದಾಗ ಅವರ ಜೊತೆಗಿರುವಂಥದ್ದು, ಇದು ಪೋಷಕರ ಅತ್ಯಂತ ಆದ್ಯ ಕರ್ತವ್ಯವಾಗಿದೆ. ಸಣ್ಣ ಮಕ್ಕಳಲ್ಲಿ ಹೆಚ್ಚಾಗಿ ತಂದೆ ತಾಯಿಗಳೇ ಆಧಾರ. ಆಹಾರ ಮತ್ತು ಭದ್ರತೆಗಾಗಿ ತಾಯಿ ಮತ್ತು ತಂದೆಯನ್ನು ಸಣ್ಣ ಮಕ್ಕಳು ತುಂಬ ಅವಲಂಬಿಸಿರುತ್ತಾರೆ. ಸಣ್ಣ ಮಕ್ಕಳನ್ನು ಮುದ್ದಾಡುವುದು, ಪ್ರೀತಿಸುವುದು, ಅವರನ್ನು ಎತ್ತಿಕೊಳ್ಳುವುದು, ಕೊಂಡಾಡುವುದು, ಇದು ಮಕ್ಕಳಲ್ಲಿ ಒಂದು ಭದ್ರತೆಯ ಬುನಾದಿಯಾಗುತ್ತದೆ. ಭದ್ರತೆ ಎಂಬುದು ಅವರ ಮನಸ್ಸಿನೊಳಗೆ, ಸುಪ್ತ ಮನಸ್ಸಿನೊಳಗೆ ಅದು ಗಟ್ಟಿಯಾಗಿ ನೆಲೆ ನಿಲ್ಲುತ್ತದೆ. ಮಕ್ಕಳಿಗೆ ಮಾತನಾಡಲಿಕ್ಕೆ ಬರದಿದ್ದರೂ, ಎಲ್ಲವನ್ನ ಆಲೋಚನೆ ಮಾಡಲಿಕ್ಕೆ ಬರದಿದ್ದರೂ, ಈ ತಂದೆ ತಾಯಿ ತೋರಿಸುವ ಪ್ರೀತಿ, ಅಪ್ಪುಗೆ ಅವರಲ್ಲಿ ಒಂದು ಭದ್ರತೆ ಮತ್ತು ಧೈರ್ಯವನ್ನು ತುಂಬುತ್ತದೆ. ಇದು ಮುಂದೆ ಅವರು ದೊಡ್ಡದಾದ ಮೇಲೆ ಅವರಿಗಾಗುವ ಯಾವುದೇ ತೊಂದರೆಗಳನ್ನು ತಂದೆ ತಾಯಿಯಲ್ಲಿ ಹಂಚಿಕೊಳ್ಳಲಿಕ್ಕೆ ಹಿಂಜರಿಯುವುದಿಲ್ಲ. ಇಲ್ಲದಿದ್ದರೆ ಕೆಟ್ಟ ಮಕ್ಕಳ ಸಾಹಸವನ್ನು, ಬೇರೆ ಸಹಪಾಠಿಗಳ ಸಹವಾಸವನ್ನು, ಅವರ ಜೊತೆಗೆ ತಮ್ಮ ಕಷ್ಟಗಳನ್ನು ಹಂಚುವ ಸಾಧ್ಯತೆಗಳಿದೆ. ಹಾಗಾಗಿ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು, ಸಣ್ಣ ಮಕ್ಕಳನ್ನು ಪ್ರೀತಿಸುವುದು ಅತ್ಯಂತ ಅಗತ್ಯ. ಹಾಗಾಗಿ ಸಣ್ಣ ಮಕ್ಕಳಂತ ಹೇಳುವಾಗ ಹುಟ್ಟಿದ ಮಗುವಿಂದ 8 ವರ್ಷದ ತನಕ ತಂದೆ ತಾಯಿಗಳು ಮಕ್ಕಳ ಜೊತೆಗಿರುವಂಥದ್ದು, ಮಕ್ಕಳಿಗೆ ಸಮಯವನ್ನು ಕೊಡುವಂಥದ್ದು, ಮಕ್ಕಳ ಪ್ರತಿಯೊಂದು ನಡೆ ನುಡಿ ಮಾತುಗಳನ್ನು ನಾವು ನೋಡ್ತಾ ಆನಂದ ಪಡುವುದು, ಮಕ್ಕಳ ಜೊತೆಗೆ ಬೆರೆಯುವುದು ತಂದೆ ತಾಯಿಗಳಿಗೂ ಅತ್ಯಂತ ಮುಖ್ಯವಾಗ್ತದೆ. ಕಾನ್ಷಿಯಸ್ ಮತ್ತು ಸಬ್ಕಾನ್ಷಿಯಸ್ ಮೈಂಡ್ ಅಂತ ಎರಡನ್ನು ಹೇಳ್ತೀವಿ. ಅದರಲ್ಲಿ ಕಾನ್ಷಿಯಸ್ ಮೈಂಡ್ ಅಂತ ಹೇಳಿದ್ರೆ ನಾವು ಮಾತನಾಡ್ತಾ ಇರುವಂಥದ್ದು, ಸಬ್ಕಾನ್ಷಿಯಸ್ ಮೈಂಡ್ ಅಂತ ಹೇಳಿದ್ರೆ ಎಲ್ಲ ನಾವು ಮಾತನಾಡಿದ್ದು ರೆಕಾರ್ಡ್ ಆಗುತ್ತಿರುವಂಥದ್ದು. ಹಾಗಾಗಿ ನಾವು ಮಕ್ಕಳೊಟ್ಟಿಗೆ ಬೆರೆಯುವ, ಮಾತನಾಡುವ ಪ್ರತಿಯೊಂದು ನಿಮಿಷವೂ ಆ ಮಕ್ಕಳ ಸುಪ್ತ ಮನಸ್ಸಿನೊಳಗೆ ರೆಕಾರ್ಡ್ ಆಗ್ತಾ ಇರ್ತದೆ. ಅದು ಅವರ ಮುಂದಿನ ಜೀವನದಲ್ಲಿ ಅದು ತುಂಬ ಅಡಿಪಾಯವಾಗಿ ಗಟ್ಟಿಯಾಗಿ ನೆಲೆ ನಿಲ್ಲುತ್ತದೆ. ಆ ಮಕ್ಕಳಿಗೆ ದೃಢವಾದ ಶಕ್ತಿಯನ್ನು ಕೊಡಲಿಕ್ಕೆ ಇದು ತುಂಬ ದೊಡ್ಡ ಪಾತ್ರವನ್ನು ವಹಿಸುತ್ತದೆ. ಮಕ್ಕಳಿಗೆ ಸಮಯವನ್ನು ಕೊಡುವಂಥದ್ದು, ಮಕ್ಕಳ ಜೊತೆಗೆ ಮಾತನಾಡುವುದು ತಂದೆ ತಾಯಿಗಳ ಅತ್ಯಂತ ಕರ್ತವ್ಯವಾಗಿದೆ.
ಎಷ್ಟೋ ಸಲ ಮಕ್ಕಳ ಹತ್ರ ಮಾತನಾಡಬೇಕು ಅಂತ ಡಾಕ್ಟರ್ ಹೇಳಿರ್ತಾರೆ, ಅದಕ್ಕಾಗಿ ನಾವು ಸಮಯವನ್ನು ಕೊಡ್ತೇವೆ. ಆದರೆ ತಂದೆ ತಾಯಿಗಳು ಮೊಬೈಲನ್ನು ನೋಡ್ಕೊಂಡ ಅಥವಾ ಬೇರೆ ಫ್ರೆಂಡ್ಸ್ ಹತ್ರ ಮಾತಾಡ್ಕೊಂಡ ಅಥವಾ ಬೇರೆ ಯಾವುದೋ ಕಡೆ ನಮ್ಮ ಲಕ್ಷ್ಯವನ್ನು ಇಟ್ಟು ನಾವು ಮಕ್ಕಳ ಜೊತೆಗೆ ಮಾತನಾಡ್ತಾ ಇರ್ತೇವೆ. ಒಂದು ಅರ್ಥ ಮಾಡ್ಕೊಳ್ಬೇಕು ಏನಂತ ಹೇಳಿದ್ರೆ, ಮಕ್ಕಳ ಜೊತೆಗೆ ನಾವು ಇರುವಾಗ ಮಕ್ಕಳು ನಮ್ಮನ್ನು ತುಂಬ ಕೀನಾಗಿ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಹಾಗಾಗಿ ನಮ್ಮ ಆಲೋಚನೆಗಳು, ನಮ್ಮ ಹಾವಭಾವಗಳು ಮಕ್ಕಳ ಮನಸ್ಸಿನ ಮೇಲೆ ದೊಡ್ಡ ಪರಿಣಾಮವನ್ನು ಬೀಳ್ತದೆ. ಮಕ್ಕಳು ನಮ್ಮ ಮಾತನ್ನು ಜಾಸ್ತಿ ಕೇಳುವುದಕ್ಕಿಂತ ನಾವು ಮಾಡುವ ನಡೆ ನುಡಿ ಹಾವಭಾವಗಳನ್ನು ಅತಿಯಾಗಿ ಅನುಕರಿಸುತ್ತಾರೆ. ಹಾಗಾಗಿ ನಮ್ಮ ಜವಾಬ್ದಾರಿ ಏನಂತ ಹೇಳಿದರೆ, ಮಕ್ಕಳ ಜೊತೆಗಿರುವಾಗ ನಾವು ಸಂಪೂರ್ಣವಾಗಿ ಮಕ್ಕಳ ಜೊತೆಗೆ ತೊಡಗಬೇಕು. ಯಾವುದೇ ಆ ಸಮಯ ಮಕ್ಕಳಿಗಾಗಿಯೇ ನಾವು ಇಟ್ಟಿರಬೇಕು, ಮೀಸಲಾಗಿಡಬೇಕು. ಎರಡನೇದಾಗಿ, ಮಕ್ಕಳ ಜೊತೆಗೆ ಮಾತನಾಡಬೇಕಾದ್ರೆ ಮಕ್ಕಳನ್ನು ಹೀಯಾಳಿಸುವುದು, ಮಕ್ಕಳು ಏನೂ ಪ್ರಯೋಜನ ಇಲ್ಲ, ನೀನು ದಡ್ಡ ದಡ್ಡ ಶಿಖಾಮಣಿ, ನಿನಗೇನು ಕೂಡುವುದಿಲ್ಲ, ಈ ರೀತಿ ನಕಾರಾತ್ಮಕವಾಗಿ ಅಂದರೆ ನೆಗೆಟಿವ್ ಥಾಟ್ಸನ್ನು ಮಕ್ಕಳ ಜೊತೆಯಲ್ಲಿ ಮಕ್ಕಳ ಮನಸ್ಸಿನಲ್ಲಿ ತುಂಬುವುದು ಸರಿಯಲ್ಲ. ಅಂದರೆ ಪಾಸಿಟಿವ್ ಅಫರ್ಮೇಷನ್ಸ್, ನನ್ನ ಮಗ ಹುಷಾರಿದ್ದಾನೆ, ಇವತ್ತಲ್ಲ ನಾಳೆ ಹುಷಾರಾಗ್ತಾನೆ, ಕಲಿಯುವುದರಲ್ಲಿ ಹುಷಾರಿದ್ದಾನೆ, ಈ ಥರ ಪಾಸಿಟಿವ್ ಅಫರ್ಮೇಷನ್ ಅಂದರೆ ಪಾಸಿಟಿವ್ ಆಗಿ ಮಕ್ಕಳ ಹತ್ರ ಮಾತನಾಡೋದು ಅತ್ಯಂತ ಮುಖ್ಯ. ಇದು ಮಕ್ಕಳ ಮೇಲೆ ದೊಡ್ಡ ಪರಿಣಾಮ ಬೀಳ್ತದೆ. ಮಕ್ಕಳಲ್ಲಿ ಪಾಸಿಟಿವ್ ಅಫರ್ಮೇಷನ್ ಅಂದರೆ ಯಾವಾಗಲೂ ಇವನು ಒಳ್ಳೇದಾಗ್ತಾನೆ, ಹುಷಾರಿದ್ದಾನೆ ಎಂಬುದು ಹೇಳ್ತಾ ಹೋದರೆ ಅದು ಮಕ್ಕಳ ಮೇಲೆ, ಮಕ್ಕಳ ಬೆಳವಣಿಗೆಯ ಮೇಲೆ, ಹೆಚ್ಚಾಗಿ ಮಕ್ಕಳ ಮಾನಸಿಕ ಬೆಳವಣಿಗೆಯ ಮೇಲೆ ದೊಡ್ಡ ಪರಿಣಾಮವನ್ನು ಬೀಳ್ತದೆ. ಸಂದರ್ಭ ಮಕ್ಕಳು ಮನೆಯಲ್ಲಿ ಎಲ್ಲ ಆಟ ಆಡುವ ಒಂದು ನೆಪ ಹೇಳಿಕೊಂಡು ಮಕ್ಕಳು ಮನೆಯ ವಸ್ತುಗಳನ್ನೇ ಹಾಳು ಮಾಡ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್, ನಾವು ರಿಮೋಟ್ ಇಟ್ಟಿರ್ತೇವೆ, ರಿಮೋಟನ್ನು ಹಾಳು ಮಾಡ್ತಾ ಇರ್ತಾರೆ. ಅಥವಾ ಈಗ ತಾನೇ ಆಟದ ಸಾಮಾನು ಕೊಟ್ಟಿರ್ತೇವೆ, ಅದನ್ನು ಹಾಳು ಮಾಡ್ತಾ ಇರ್ತಾರೆ. ಪುಸ್ತಕಗಳನ್ನು ಹರಿತಾ ಇರ್ತಾರೆ, ಮನೆಯ ವಸ್ತುಗಳನ್ನು ಹಾಳು ಮಾಡ್ತಾ ಇರ್ತಾರೆ. ಆದರೆ ತಂದೆ ತಾಯಿಗಳು ಅತ್ಯಂತ ಪ್ರೀತಿಯುಕ್ತರಾಗಿ ನನ್ನ ಮಗ ಏನು ಮಾಡಿದರೂ ಸರಿ ಅಂತ ಯೋಚನೆ ಮಾಡ್ತಾ ಇರ್ತಾರೆ, ಅಥವಾ ಸುಮ್ಮನಿದ್ದು ಬಿಡ್ತಾರೆ. ಇದು ಸರಿಯಲ್ಲ. ಸಣ್ಣ ಮಕ್ಕಳು ಅಥವಾ ಬೆಳೆಯುವ ಮಕ್ಕಳು ತಾವು ಯಾವುದೇ ತಪ್ಪನ್ನು ಮಾಡಿದರೆ ಒಂದ ಆ ತಕ್ಷಣ ಹೇಳಬೇಕು, ಇಲ್ಲದ್ರೆ ಸಮಯ ಸಿಕ್ಕಿದಾಗ ಅದನ್ನು ತುಂಬ ನಯ ನಾಜೂಕಾಗಿ ಅವರ ಮನಸ್ಸಿಗೆ ಅತ್ಯಂತ ಬೇಸರವಾಗದ ರೀತಿಯಲ್ಲಿ ಅವರಿಗೆ ನೀತಿ ಪಾಠವನ್ನು ಹೇಳುವ ಮೂಲಕ ಮಕ್ಕಳನ್ನು ತಿದ್ದುವ ಕರ್ತವ್ಯವನ್ನು ಮಾಡಬೇಕು. ಮಕ್ಕಳು ಪ್ರಶಾಂತವಾಗಿದ್ದಾಗ, ಹೆಚ್ಚಾಗಿ ಮಲಗುವ ಸಮಯ ಅಥವಾ ಬೆಳಿಗ್ಗೆ ಎದ್ದ ಸಮಯದಲ್ಲಿ ನೀತಿ ಪಾಠಗಳ ಮೂಲಕ ಅಥವಾ ಕತೆಗಳನ್ನು ಹೇಳುವ ಮೂಲಕ ಮಕ್ಕಳಿಗೆ ಸರಿಯಾದ ದಾರಿಗೆ ಬರುವುದು ಹೇಗೆ, ಮಕ್ಕಳು ಮಾಡಿದ ತಪ್ಪನ್ನು ತಿದ್ದುವುದು ನಮ್ಮ ಎಲ್ಲರ ಕರ್ತವ್ಯವಾಗಿರುತ್ತದೆ.
ಯಾಕೆ ಅಂತ ಹೇಳಿದರೆ ಆ ಸಣ್ಣ ಮಕ್ಕಳಲ್ಲಿ ನಾವು ತಪ್ಪನ್ನು ತಿದ್ದದಿದ್ದರೆ ಮಕ್ಕಳು ತಾನು ಮಾಡಿದ್ದೇ ಸರಿ ಎಂದು ತಿಳಿದುಕೊಂಡು ಮುಂದೆಯೇ ಅದೇ ತಪ್ಪನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ತಿದ್ದಬೇಕು, ಅದು ಮಾತಿನ ಮೂಲಕ ಇರಬಹುದು. ಎಷ್ಟೋ ಸಲ ದೊಡ್ಡ ದೊಡ್ಡ ಲೆಕ್ಚರನ್ನು ಕೊಡುವುದು, ದೊಡ್ಡ ದೊಡ್ಡ ವಿಷಯವನ್ನು ಹೇಳುವಂಥದ್ದು ಅಂತ ಹೇಳುವ ಬದಲು ಮಕ್ಕಳು ಯಾವ ರೀತಿ ಮೌಲ್ಡ್ ಆಗ್ತಾರೆ, ಕತೆಗಳ ಮೂಲಕ ಇರಬಹುದು, ಅಥವಾ ಮಕ್ಕಳು ಹೇಗೆ ನಮ್ಮ ಮಾತನ್ನು ಕೇಳ್ತಾರೆ ಅದನ್ನು ಸೂಕ್ಷ್ಮವಾಗಿ ಹೇಳುವುದು ಒಂದು ವಾಕ್ಯದಲ್ಲಿ ಅಥವಾ ತುಂಬ ಸಣ್ಣದಾಗಿ ಹೇಳುವಂಥದ್ದು ಅತ್ಯಂತ ಮುಖ್ಯವಾಗ್ತದೆ. ಮಕ್ಕಳು ತುಂಬ ಹೊತ್ತು ಮಾತನಾಡುವುದನ್ನು ನಾವು ಅಥವಾ ತುಂಬ ಹೊತ್ತು ಅವರಿಗೆ ಹೇಳುವುದನ್ನು ಅವರು ಇಷ್ಟಪಡುವುದಿಲ್ಲ. ಹಾಗಾಗಿ ಸೂಕ್ಷ್ಮತೆಯನ್ನು ಅರಿತು ಮಕ್ಕಳಿಗೆ ತುಂಬ ಬೇಜಾರಾಗದಾಗೆ ಅಥವಾ ತುಂಬ ಬೋರ್ ಆಗದಾಗೆ ನಾವು ಯಾವುದಾದ್ರೂ ಒಂದು ವಿಷಯವನ್ನು ಹೇಳಬೇಕಾದ್ರೆ ಅದನ್ನು ಸೂಕ್ಷ್ಮವಾಗಿ ಹೇಳುವುದು ಅತ್ಯಂತ ಮುಖ್ಯ. ಹಾಗಾಗಿ ನಾವು 8 ವರ್ಷದ ತನಕ ಮಕ್ಕಳ ಹತ್ರ ಮಾತನಾಡುವುದು ಎಷ್ಟು ಮುಖ್ಯ, ಹಾಗೆ 18 ವರ್ಷದ ತನಕ ಮಕ್ಕಳ ಹತ್ರ ಮಾತನಾಡುವುದು ಅತ್ಯಂತ ಮುಖ್ಯ. ಈ 18 ವರ್ಷದಲ್ಲಿ ನಾವು ಎಷ್ಟು ಸಾಧ್ಯವೋ ಅಷ್ಟು ಮಕ್ಕಳ ಹತ್ರ ಮಾತನಾಡಬೇಕು, ತಿದ್ದಬೇಕು, ಸರಿಯಾದ ನಡೆನುಡಿಗಳನ್ನು ಹೇಳ್ಕೊಡ್ಬೇಕು. ಯಾಕೆ ಇದು ಮುಖ್ಯ ಅಂತ ಹೇಳಿದರೆ, ಮಕ್ಕಳು ಒಂದು ಸಲ ಟೀನೇಜ್ ಆದ ನಂತರ, 18 ವರ್ಷ ದಾಟಿದ ನಂತರ ಸರ್ವೇ ಸಾಮಾನ್ಯವಾಗಿ ಮಕ್ಕಳು ಮಾತನ್ನು ಕೇಳಲಿಕ್ಕೆ ರೆಡಿ ಇರೋದಿಲ್ಲ. ನಾವು ಈಗಾಗಲೇ ನೋಡಿದ ಹಾಗೆ 8 ವರ್ಷದ ತನಕ ಮಕ್ಕಳ ಹತ್ರ ನಾವು ಮಾತನಾಡೋದು ತುಂಬ ಸುಲಭ ಆಗಿರ್ತದೆ. ಅವರೇ ಹೆಚ್ಚಾಗಿ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ, ಅಥವಾ ನಾವು ಅವ್ರಿಗೆ ಏನು ಹೇಳಿದ್ರು ಕೇಳ್ತಾ ಇರ್ತಾರೆ. ಅದೇ ಟೀನೇಜಿಗೆ ಬಂದ ಮೇಲೆ ಮಕ್ಕಳ ಪ್ರಶ್ನೆಗಳು ಸ್ವಲ್ಪ ಆಳವಾಗಿರ್ತದೆ. ಹಾಗಾಗಿ ನಾವು ನಮ್ಮ ಸಮಯವನ್ನು ಸರಿಯಾಗಿ ನಿಗದಿಪಡಿಸಿಕೊಂಡು ಅವರಿಗೆ ಉತ್ತರವನ್ನು ಕರೆಕ್ಟಾಗಿ ಹೇಳಬೇಕು. ನಮಗೆ ಗೊತ್ತಿಲ್ಲ ಅಂತ ಹೇಳಿದರೆ ಗೊತ್ತಿಲ್ಲ ಅಂತ ಹೇಳ್ಕೊಂಡು, ಅಥವಾ ಯಾವುದಾದ್ರೂ ವಿಷಯವನ್ನು ತಿಳ್ಕೊಳ್ಬೇಕಾದ್ರೆ ತಿಳ್ಕೊಂಡು ಹೇಳಬೇಕು. ಅಥವಾ ನಮ್ಮಲ್ಲಿ ಏನಾದರೂ ನ್ಯೂನ್ಯತೆ ಇದ್ದರೆ, ತಪ್ಪುಗಳಿದ್ದರೆ ಆ ತಪ್ಪನ್ನು ಸರಿಪಡಿಸ್ಕೊಳ್ಬೇಕು ಮತ್ತು ತಪ್ಪಾಗಿದ್ದರೆ ತಪ್ಪಾಗಿದೆ ಅಂತ ಹೇಳಬೇಕು. ಇದರಿಂದ ಮಕ್ಕಳಿಗೂ ತಪ್ಪು ಯಾವುದು ಸರಿ ಯಾವುದು ಎಂಬ ವಿಮರ್ಶೆ ಅವರ ಮನಸ್ಸಿನಲ್ಲಿ ಆರಂಭವಾಗ್ತದೆ, ಮತ್ತು ಸರಿ ತಪ್ಪನ್ನು ತಿದ್ದಿಕೊಳ್ಳುವ ಒಂದು ಮನಸ್ಥಿತಿಯು ಅವರಲ್ಲಿ ಬೆಳವಣಿಗೆ ಆಗ್ತದೆ. ಹಾಗಾಗಿ ನಾವೆಲ್ಲರೂ ನೋಡಿರ್ಬೋದು, 18 ವರ್ಷದ ತನಕ ಮಕ್ಕಳ ಹತ್ರ ಮಾತನಾಡುವುದು ಒಂದು ವಿಧಾನ ಆದರೆ, ಆ ನಂತರ ಮಕ್ಕಳ ಹತ್ರ ಮಾತನಾಡುವುದು ಇನ್ನೊಂದು ವಿಧಾನ. ಹೆಚ್ಚಾಗಿ 18 ವರ್ಷದ ತನಕ ನಾವು ಮಕ್ಕಳ ಹತ್ರ ಒಳ್ಳೆಯ ಬಾಂಧವ್ಯವನ್ನು ಬೆಳೆಸಿದ್ರೆ, ಸರಿಯಾಗಿ ಅವರಿಗೆ ಅರ್ಥ ಮಾಡಿದರೆ ಅವರು ಮುಂದೆಯೇ ನಮ್ಮ ಮಾತನ್ನು ಕೇಳ್ತಾರೆ, ಇಲ್ಲದ್ರೆ ಕೇಳುವುದಿಲ್ಲ. ಹೆಚ್ಚಾಗಿ ಯೌವನವನ್ನು ಹೊಂದಿದ ಮಕ್ಕಳ ಹತ್ರ ಮಾತನಾಡೋದು ಅಷ್ಟು ಸುಲಭದ ವಿಷಯವಲ್ಲ. ಹಾಗಾಗಿ ನಮ್ಮ ಬಾಂಧವ್ಯವನ್ನು ಸಣ್ಣ ಮಕ್ಕಳಿದ್ದಾಗಲೇ ಸರಿಯಾಗಿ ಬೆಳೆಸ್ಕೊಂಡಿದ್ರೆ ಮುಂದೆಯೂ ಅವರ ಜೊತೆಗೆ ನಮ್ಮ ಬಾಂಧವ್ಯ ಚೆನ್ನಾಗಿರುತ್ತದೆ. ಹಾಗಾಗಿ ಎಲ್ಲ ತಂದೆ ತಾಯಿಗಳು ಅರ್ಥ ಮಾಡ್ಕೊಳ್ಬೇಕು ಏನಂತ ಹೇಳಿದ್ರೆ, ಮಕ್ಕಳು ಸಣ್ಣವರಿದ್ದಾಗ ನಾವು ಯಾವ ರೀತಿಯ ಬಾಂಧವ್ಯವನ್ನು ಮಕ್ಕಳ ಜೊತೆಗೆ ಬೆಳೆಸ್ಕೊಳ್ತೇವೋ ಅದೇ ಮುಂದೆ ಅವರ ಬಾಂಧವ್ಯವನ್ನು ಗಟ್ಟಿ ಮಾಡಲಿಕ್ಕೆ ಅದು ಅಡಿಪಾಯವಾಗ್ತದೆ. ಮೊದಲು ನಾವು ಮಾಡಬೇಕಾದ 3 ಕೆಲಸಗಳೇನಂತ ಹೇಳಿದರೆ, ಒಂದನೆಯದು, ಈ ಥರದ ವಿಡಿಯೋಗಳನ್ನು ಮೊದಲು ಮಾಡಿದ್ದೀನಿ, ಮುಂದೆನೂ ಮಾಡ್ತಾ ಇರ್ತೀನಿ. ಹಾಗೆ ಮನಸ್ಸಿನ ಒಳನೋಟವನ್ನು ನೋಡಬೇಕಾದ ವಿಡಿಯೋಗಳನ್ನು ನೀವು ನೋಡಬೇಕು ಅಂತಿದ್ರೆ ಅಥವಾ ಕೇಳಬೇಕು ಅಂತಿದ್ರೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಈ ವಿಡಿಯೋ ಲೈಕ್ ಆಯಿತು ಅಂತಿದ್ರೆ ಲೈಕ್ ಬಟನ್ನ ಒತ್ತಿಬಿಡಿ. ಹಾಗೂ ಈ ಥರದ ವಿಡಿಯೋಗಳು ಬೇರೆಯವರಿಗೆ ಉಪಯೋಗ ಆಗುವಂತಿದ್ದರೆ ಈ ವಿಡಿಯೋಗಳನ್ನು ಶೇರ್ ಮಾಡೋದನ್ನು ಮರಿಬೇಡಿ.